ಸ್ಮಶಾನ ಸೇರಿದ ಎರಡು ಮಕ್ಕಳು, ಬೀದಿಗೆ ಬಂದ ತಂದೆ ತಾಯಿಯ ಬದುಕು, ತುತ್ತು ಅನ್ನಕ್ಕೆ ಹವಣಿಸುತ್ತಿವೆ ಬಡ ಜೀವಗಳು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇದ್ದ ಬಿಪಿಎಲ್ ಪಡಿತರ ಚೀಟಿಯು ಎಪಿಎಲ್ ಮಾಡಿ ಅನ್ನಕ್ಕೆ ಬಿತ್ತು ಕತ್ತರಿ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದಲ್ಲಿ ಮುರುಕಲು ಮನೆಯಲ್ಲಿ ವಾಸಿಸುತ್ತಿರುವ ಎರಡು ಬಡ ಜೀವಗಳು ಮುದ್ದಾದ ಸಂಸಾರದಲ್ಲಿ ಮದ್ಯ ಮಾರಕವಾಗಿ ಇಡೀ ಕುಟುಂಬವೇ ಬೀದಿ ಪಾಲಾಗಿದೆ ಎಂದು ಅಜ್ಜಿ ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ. ಎರಡು ಮಕ್ಕಳು, ಒಬ್ಬ ಮೊಮ್ಮಗ ಕುಡಿತದ ಚಟದಿಂದ ಮೂವರು ಸಾವನ್ನಪ್ಪಿದ್ದಾರೆ. ಕುಟುಂಬ ಕಳೆದುಕೊಂಡ ತಾಯಿ ತುತ್ತು ಅನ್ನಕ್ಕಾಗಿ ಕಣ್ಣೀರು ಹಾಕುತ್ತಿರುವ ದೃಶ್ಯ ನಿಜಕ್ಕೂ ಎಲ್ಲರ ಮನ.
ಕುಂತವ್ನೆ ಮ್ಯಾಗೆ ಕುಣಿಸೋನು ಅಲ್ಲಿ, ಕುಂತವ್ನೆ ಮ್ಯಾಗೆ.
ಏನು ಹಾಳು ಇನ್ನು ಇದಿಲ್ರಿ, ಯಾರು ಮಾಡಲಿ? ಮುಂದಕ್ಕೆ ತಗೊಂಡ ಏನು ಹೋಗಲಿ, ಏನು ಮಾಡಲಿ, ಎಲ್ಲಿ ಹೋಗಲಿ? ಏನಿಲ್ಲ ರೀ. ಮತ್ತು ನಿಂದ್ರ ಇದು ಎಲ್ಲಿ ನಿಂದ್ರದ? ಎಲ್ಲ ಮನೆ ಬಿದ್ದೈತೆ ರೀ. ಯಾರು ಬಂದ್ರು, ಯಾರು ಮನೆ ಯಾರು ಕಟ್ಟಿಲ್ಲ. ಎಷ್ಟು ಮಂದಿ ಬಂದ್ರು, ಯಾರು ನಮಗೆ ಮನೆ ಕಟ್ಟಿ ಕೊಟ್ಟಿಲ್ಲ ರೀ, ಮನೆ ಹಾಕಿಲ್ಲ. ಏನು ಮಾಡಿದ್ರಿ ನಾವು? ಒಟ್ಟು ಏನು ನಿಂದ್ರದ್ದು ಎಲ್ಲಿ ಹೇಳಿರಿ ನಮಗೆ? ಒಟ್ಟು ನಿಂದ್ರಲಕ್ಕ ಜಾಗ ಇಲ್ಲ ರೀ. ಎಲ್ಲ ಮನೆ ಬಿದ್ದೈತೆ ರೀ. ಮನೆ ಬಿದ್ದ ಕಿಸಿಂದ ಇಲ್ಲಿ ಮಳ್ದಾಗ ಈಗ ಮಳೆ ಚಾಲು ಆಗೈತೆ ರೀ. ಎಲ್ಲಿ ಹೋಗೋಣ, ಎಲ್ಲಿ ಬಿಡೋದು, ಅದನ್ನು ಏನು ತಿಳಿವತ್ರಿ ನಮಗೆ. ಮುದುಕ್ ಒಂದು ಹಿಂಗೈತೆ ರೀ. ಮುದುಕ್ ಹಿಡಿದಾಗ ಅವು ಸಡ್ಡ ಸಾಗುದಾಗ ಒಯ್ದು ಹೋಗ್ಲಾಕ ತೊಗೊಂಡು ಹೋಗ್ಬೇಕು ರೀ. ಆ ಮುದುಕ್ ಬಿಟ್ಟು ಎಲ್ಲಿ ಹೋಗಿಲ್ಲ ರೀ. ಏನು ಮಾಡೋದು ಹೇಳಿ ನಮಗೆ? ಏನು ನನಗೆ ತಿಳಿವತ್ರಿ. ಏನು ಮಾಡಿದ್ರಿ? ರಾಷನ್ ಕಾರ್ಡ್ ಅದು ಭೀ ಬಂದ್ ಆಗೈತೆ ರೀ. ಅದು ಬಂದ್ ಆಗೈತಿ, 2 ವರ್ಷ ಆತ್ರಿ ಅದು ಬಂದ್ ಆಗೈತಿ. ಅದು ಯಾರು ಮನ್ಸು ತಗೋಲ್ರಿ. ಮತ್ತು ಏನು ತಿನ್ನೋದು, ಏನು ಮಾಡೋದು, ಅದನ್ನ ಏನು ತಿಳಿವತ್ರಿ. ಮಕ್ಳು ಎರಡು ಇದ್ದು ರೀ, ಅವು ದಾರು ಕುಡ್ದು ಹಾಳಾಗಿದೆ, ಯಾವುದು ಸತ್ತು ಹೋಗ್ಯಾರ ರೀ. ಒಂದು ಮೊಮ್ಮಗ ಇದ್ರಿ, ಅವು ಭೀ ಸತ್ತು ಹೋಗ್ಯಾನ ರೀ. ಮತ್ತು ಯಾರು ಇಲ್ಲ, ಮಕ್ಳು ಇಲ್ಲ, ಯಾರು ಇಲ್ಲ. ನನಗೆ ಏನು ಮಾಡಲಿ ಅಂತ ನನಗೆ ಏನು ತಿಳಿವತ್ರಿ. ಏನು ರೀತಿ ಇದ್ರೆ ಔಷಧಿ ಅಂತ ತಂದು ಕೊಡ್ರಿ ಅಂತ ಕುಡಿದು ನಾವು ಎಲ್ಲ ಇಬ್ಬರು ಸಾಯ್ತೀರಿ.
ಸಂಬರ್ಗಿ ಗ್ರಾಮದ ನಿವಾಸಿ ನಾನಾ ಸಾಹೇಬ ಜಾಧವ ಕುಟುಂಬದ ಕಣ್ಣೀರು ಒರೆಸುವವರು ಯಾರು? ಒಂದು ಗುಂಟೆ ಭೂಮಿ ಇಲ್ಲದಿದ್ರೂ ಬಿಪಿಎಲ್ ಪಡಿತರ ಚೀಟಿಗೆ ದಿಕ್ಕಿಲ್ಲದೆ ದಿನಂಪರಿ ತುತ್ತು ಅನ್ನಕ್ಕಾಗಿ ಪರಿತಪಿಸುವ ಸ್ಥಿತಿ ಎದುರಾಗಿದೆ. ಸರ್ಕಾರದ ಯಾವ ಯೋಜನೆಯೂ ಈ ಬಡ ಕುಟುಂಬಕ್ಕೆ ಸಿಗ್ತಿಲ್ಲ. ಬಡವರಿಗೆ ಸಿಗಬೇಕಾಗಿದ್ದ ಪಡಿತರ ಅಕ್ಕಿ ಕೂಡ ಇವರಿಗೆ ಸಿಗ್ತಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಬಡವರ ಬದುಕು ಬೀದಿ ಪಾಲಾಯಿತು. ಬರುತ್ತಿದ್ದ ಒಬ್ಬರ ವೃದ್ಧಾಪ್ಯ ವೇತನ ಆಸ್ಪತ್ರೆ ಖರ್ಚಿಗೂ ಸಾಕಾಗ್ತಾ ಇಲ್ಲ. ಅಲ್ಲೋ ಇಲ್ಲೋ ಬೇಡಿ ತಂದು ಹೊಟ್ಟೆ ತುಂಬಿಸಿಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ. ಸುದ್ದಿಯನ್ನ ನೋಡಿ ಆದ್ರೂ ಬಡ ಜೀವಿಗಳ ಸಹಾಯಕ್ಕೆ ಸರ್ಕಾರ ಮುಂದಾಗುತ್ತಾ ಕಾದು ನೋಡಬೇಕಾಗಿದೆ.
Umesh Koli, UK9 News Kannada, Chikkodi.